Hi all, welcome to back my channel. ನಾನಿವತ್ತು ಈ ಸೀಸನ್ಗೆ ಬೇಕಾಗಿರೋ ಒಳ್ಳೆ ಕಷಾಯನ ತೋರಿಸ್ಕೊಡ್ತಾ ಇದ್ದೀನಿ. ಶೀತಕ್ಕೆ, ನೆಗಡಿಗೆ ಹಾಗೆ ಕೆಮ್ಮಿಗೆ ತುಂಬಾ ಒಳ್ಳೆಯದಿದು. ಚಳಿಗಾಲ ಇರೋದ್ರಿಂದ ಇದನ್ನು ದಿನಕ್ಕೆ ಒಂದು ಸಲನಾದರೂ ಕುಡಿಬೇಕು. ಒಲೆ ಮೇಲೆ ಒಂದು ಪಾತ್ರೆ ಇಟ್ಟಿದ್ದೀನಿ, ಅದಕ್ಕೆ ಒಂದು ಲೋಟ ಆಗುವಷ್ಟು ನೀರನ್ನ ಸೇರಿಸ್ತಾ ಇದ್ದೀನಿ. ನೀರು ಕುದೀತಿದ್ದಂಗೆ ಇಲ್ಲಿ ತೋರಿಸ್ಕೊಟ್ಟಿರೋ ಇಂಗ್ರೀಡಿಯೆಂಟ್ಸ್ನ ಹಾಕಬೇಕು. ಸೋಪು, ಶುಂಠಿ, ಏಲಕ್ಕಿ, ಚಕ್ಕೆ, ಲವಂಗ ಹಾಗೆ ಒಂದು 7 ಕಾಳು ಮೆಣಸನ್ನ ಹಾಕ್ತಾಯಿದ್ದೀನಿ. ಚೆನ್ನಾಗಿ ಕುಟ್ಕೊಂಡು ಪುಡಿ ಮಾಡ್ಕೊಂಡು ಕುದೀತಾ ಇರೋ ನೀರಿಗೆ ಸೇರಿಸ್ಕೋಬೇಕು. ಚೆನ್ನಾಗಿ ಕುದಿಸ್ಬೇಕು, ಫ್ಲೇವರ್ ಬರಬೇಕು, ಸ್ಮೆಲ್ ಬರುತ್ತೆ ಘಮ ಘಮ ಅಂತ ಕುದೀತಾ ಇದ್ದಂಗೆ ಆ ರೀತಿ ಕುದಿಸ್ಕೋಬೇಕು. ಚೆನ್ನಾಗಿ ಕುದೀತಿರ್ಬೇಕಾದ್ರೆ ಸ್ವಲ್ಪ ಸಕ್ಕರೆನ ಸೇರಿಸ್ಕೋಬೇಕು. ಸಕ್ಕರೆ ಬದಲಿಗೆ ಬೆಲ್ಲನೂ ಹಾಕ್ಕೋಬೋದು. ನಾನಿಲ್ಲಿ ಸಕ್ಕರೆ ಹಾಕ್ತಾಯಿದ್ದೀನಿ. ನಿಮಗೆ ಸಕ್ಕರೆ ಬೇಡ ಅಂದರೆ ಬೆಲ್ಲ ಹಾಕ್ಬೋದು, ಬೆಲ್ಲನೂ ಬೇಡ ಅಂದರೆ ಜೇನುತುಪ್ಪ ಹಾಕ್ಕೊಂಡು ಕುಡಿಬೋದು. ಚೆನ್ನಾಗಿ ಕುದಿಸಿದ ನಂತರ ಹಾಲನ್ನ ಹಾಕ್ಕೋಬೇಕು. ನಿಮಗೆ ಹಾಲು ಆಪ್ಷನಲ್ಲು, ಹಾಲು ಬೇಡ ಅಂತಂದರೆ ಬರೀ ಹೀಗೆ ಕುಡ್ಕೋಬೋದು, ಚೆನ್ನಾಗಿರುತ್ತೆ. ಹಾಲು ಬೇಕು ಅಂತಿದ್ದರೆ ಸ್ವಲ್ಪ ಹಾಲನ್ನ ಸೇರಿಸ್ಕೊಂಡು ಸ್ವಲ್ಪ ಹಾಲು ಸೇರಿಸಿ ಬೇಯಿಸಬೇಕು. ನಂತರ ಸ್ವಲ್ಪ ಅರ್ಶಿಣ ಪುಡಿನ ಸೇರಿಸ್ಬೇಕು. ಇದಕ್ಕೆ ಬೇಕಾಗಿರ್ತಕ್ಕಂಥ ಮೇನ್ ಇಂಗ್ರೀಡಿಯೆಂಟ್ಸೇ ಅರ್ಶಿಣ ಪುಡಿ. ಅರ್ಶಿಣ ಪುಡೀಲಿ ಆ್ಯಂಟಿಬಯೋಟಿಕ್ ಇರುತ್ತೆ, ತುಂಬಾ ಒಳ್ಳೆಯದದು. ಗಂಟಲು ನೋವಿದ್ದರೆ, ಅದೇ ಹಾಗೆ ಗಂಟಲು ಕೆರೆತ ಇದ್ದರೆ ಗಂಟಲಿಗೆ ತುಂಬ ಹಿತ ಆಗುತ್ತೆ, ತುಂಬ ಚೆನ್ನಾಗಿರುತ್ತೆ ಕುಡಿಯೋಕ್ಕೆ. ಶೀತನೂ ಬೇಗ ಹೋಗುತ್ತೆ. ಸ್ವಲ್ಪ ಹಾಲು ಸೇರಿಸಿದ ನಂತರ ಒಂದು 5 ನಿಮಿಷ ಕುದಿಸಿ ಮೇಲ್ಗಡೆ ಸ್ವಲ್ಪ ಅರ್ಶಿಣ ಪುಡಿನ ಹಾಕಿ ಕುದಿಸ್ಕೊಬಿಟ್ರೆ ಕಷಾಯ ರೆಡಿಯಾಗುತ್ತೆ. ನಿಮಗೆ ಇದು ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕಾನ್ನ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ನಾನು ಮಾಡೋ ಎಲ್ಲ ಹೊಸ ವೀಡಿಯೋಗಳ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ನೀವು ಕೂಡ ಇದನ್ನ ಟ್ರೈ ಮಾಡಿ ಮಕ್ಕಳಿಗೂ ಕೂಡ ಕೊಡ್ಬೋದು, ದೊಡ್ಡವರು ಕೂಡ ಕುಡಿಬೋದು. ನೀವು ಟ್ರೈ ಮಾಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ.